ಹಾಯ್ ಹಲೋ ನಮಸ್ಕಾರ friends, welcome back to our channel.
ಫ್ರೆಂಡ್ಸ್, ಇವತ್ತು ನೋಡ್ರಿ ನಾನು
Friends, ಏನಪ್ಪ ಇದು ಬೌಲ್ ತೋರ್ಸಾಕತ್ತಾಳ ಅಂತಂದು ಏನು ತಿಳ್ಕೊಬೇಡ್ರಿ. ಹೊಸ ವರ್ಷಕ್ಕೆ ಇವತ್ತು ಕೇಕ್ ಮಾಡಿ ತೋರ್ಸಾಕತ್ತೀನಿ ರೀ. ಸೊ ಸ್ಕಿಪ್ ಮಾಡ್ಲಾರಂಗೆ ನನ್ನ ವೀಡಿಯೋಸ್ ನೋಡಿರಿ, ನಾ ಕೇಕ್ ಹೆಂಗೆ ಮಾಡ್ತೀನಿ ಅನ್ನೋದು. ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ.
ಫ್ರೆಂಡ್ಸ್ ಇವತ್ತು ನೋಡ್ರಿ ನಾನು ಕಸ್ಟರ್ಡ್ ಕೇಕ್ ಮಾಡಕತ್ತೇನೆ ರೀ. ಸೊ ಕಸ್ಟರ್ಡ್ ಕೇಕ್ ನೋಡ್ರಿ,
ಈ ಥರದ್ದು ಕೇಕ್ ಮಾಡಾಕತ್ತೇನೆ ರೀ ಈ ಪೌಡ್ರಿಂದ. ಸೊ ನಿಮ್ಗೆ ಗೊತ್ತಾಗಿರ್ಬೇಕು ರೀ ಯಾವ ಪೌಡ್ರ್ ಅನ್ನೋದು, ಕಸ್ಟರ್ಡ್ ಪೌಡ್ರ್ ಇದು.
ಸೊ ಇದರಿಂದ ನಾನು ಹೆಂಗೆ ಇವತ್ತು ಕೇಕ್ ಮಾಡ್ತೀನಿ ಅನ್ನೋದು ಸೊ ತೋರಿಸ್ತೀನಿ ರೀ ಫ್ರೆಂಡ್ಸ. ಫಸ್ಟ್ ಟೈಮ್ ಮಾಡಾಕತ್ತೀನಿ, ಹೆಂಗೆ ಮಾಡ್ತೇನೆ ಅನ್ನೋದು ನೀವು ನೋಡ್ರಿ, ಹಂಗೆ ನೀವು ಕಲೀರಿ ಫ್ರೆಂಡ್ಸ. ನಾ ಏನೇನು ಹಾಕ್ತೀನಿ ಇಂಗ್ರೀಡಿಯೆಂಟ್ಸ್ ಅನ್ನೋದು. ಸೊ ಭಾಳ ಸಿಂಪಲ್ ಐತ್ರಿ, ಜಾಸ್ತಿ ಏನು ಟೈಮ್ ಮಾಡಂಗಿಲ್ಲ. ಒಂದು ಸ್ವಲ್ಪ ಟೈಮ್ ತೊಗೊಂಡು ನಾನು ನಿಮ್ಗೆ ಇದನ್ನು ರೆಸಿಪಿ ಹೆಂಗೆ ಮಾಡೋದಂತ ತೋರಿಸ್ತೇನೆ ರೀ. ನೋಡ್ರಿ, ಈ ಕಪ್ಪಿಂದ ಒಂದೂವರೆ ಕಪ್ಪಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ಕೊಂತೇನೆ ರೀ. ನೋಡ್ರಿ, ಈ ಕಪ್ಪಿಂದ ಒಂದೂವರೆ ಕಪ್, ಒಂದು ಕಪ್ ಅರ್ಧ ಹಾಕ್ಕೊಂಡೇರ. ಆಮೇಲೆ ಇದರಿಂದ ಮೂರು ಚಮಚ ಅಷ್ಟು ನಾನು ಸಕ್ಕರೆ ಪುಡಿ ಹಾಕ್ಕೊಂತೇನೆ ರೀ. ಸೊ ಮೂರು ಚಮಚ ಸಕ್ಕರೆ ಪುಡಿ, ಒಂದು ಚಿಟಿಕೆ ಉಪ್ಪು, ಆಮೇಲೆ ಬೇಕಿಂಗ್ ಪೌಡ್ರ್ ಹಾಕೋಬೇಕ್ರಿ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ತೆಗೆದು ಇಟ್ಕೊಂಡೇನಿ, ಅದ್ರ ಸಂಬಂಧ ಬೇಕಿಂಗ್ ಪೌಡ್ರ್ ಒಂದು ಚಮಚ ಅಷ್ಟು, ಒಂದು ಟೀ ಸ್ಪೂನ್. ಆಮ್ಯಾಗ ಬೇಕ ಬೇಕಿಂಗ್ ಸೋಡಾ ಒಂದು ಅರ್ಧ ಕಾಲು ಚಮಚ ಅಷ್ಟು ಬೇಕಿಂಗ್ ಸೋಡಾ. ಅದಾದ ಬಳಿಕ ನಾನು ಕಸ್ಟರ್ಡ್ ಪೌಡ್ರ್ ಹಾಕೊಂಡಿರ್ತೇನೆ. ಇದು ಒಂದು ಪೂರಾ ಒಂದು ಚಮಚ ಹಾಕ್ಕೊಂಡಿಲ್ರಿ, ಒಂದು ಚೂರು ಕಮ್ಮಿ ನಾನು ಕಸ್ಟರ್ಡ್ ಪೌಡ್ರ್. ಸೊ ಇದನ್ನು ಹಾಕ್ಕೊಂಡು ಈಗ ನಾನು ಇದಕ್ಕೆ ಒಂದು ಕಪ್ಪಷ್ಟು ಎಣ್ಣೆ ಹಾಕ್ಕೊಂತೇನೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಈಗ ಎಣ್ಣೆ ಹಾಕ್ಕೊಂಡೆ ರೀ. ಈ ಥರ ಈಗ ಎಣ್ಣೆ ಹಾಕ್ಕೊಂಡು ಈಗ ನೋಡಿರಿ, ಈ ಕಪ್ ಈ ಕಪ್ ಐತಲ್ರಿ, ಈ ಕಪ್ಪಿಂದ ನಾನು ಒಂದು ಅರ್ಧ ಕಪ್ಪಷ್ಟು ನಾನು ಹಾಲು ಹಾಕ್ಕೊಂತೇನೆ ರೀ. ಸೊ ಉಳ್ಕಿದ್ದು ಬೇಕಂದ್ರೆ ನಾವು ಹಾಕೊಳಕ್ಕೂ ಬರ್ತೈತೆ ರೀ. ಈಗ ನೋಡ್ರಿ, ಮಿಕ್ಸ್ ಮಾಡೋಣ ರೀ ಇದನ್ನ ಒಂದು ಚಮಚೆ ಸಹಾಯದಿಂದ ಈ ಥರ ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಕಮ್ಮಿ ಬಿತ್ತದೆ. ಸೊ ಅದ್ರ ಸಂಬಂಧ ನಾನು ಹಾಲು ತೊಗೊಂಡೆ ರೀ.
ಪೂರ್ತಿ ಹಾಕ್ಕೊಂಡೆ. ಇನ್ನೊಂದು ಚೂರು ಕಮ್ಮಿ ಬೀಳುತ್ತೆ, ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು ರೀ ನಾವು. ನೋಡಿರಿ, ಮತ್ತೊಂದು ಕಪ್ಪಷ್ಟು ನಾನು ಹಾಲು ತೊಗೊಂಡು ಬಂದೆ. ಸೊ ಹಾಲು ತೊಗೊಂಡು ಬಂದು ಹಾಕ. ಸೊ ಶಿಡಿ ಈ ಥರ ಇದನ್ನು ಕಲಿಸ್ಬೇಕು. ಕಮ್ಮಿ ಬೀಳ್ತೈತ್ರದ ಹಾಲು, ಅದ್ರ ಸಂಬಂಧ ಇನ್ನೊಂದು ಚೂರು ನಾನು ಒಂದೂವರೆ ಚಮಚ ಅಷ್ಟು ಮೈದಾ ಹಿಟ್ಟಿಗೆ ಎರಡು ಕಪ್ಪಷ್ಟು ನಾನು ಅದೇ ಕಪ್ಪಿಂದ ಎರಡು ಕಪ್ಪಷ್ಟು ಹಾಲು ತೊಗೊಂಡೇನಿ ರೀ, ಒಂಚೂರು ಕಮ್ಮಿ. ಕಲರ್ ನೋಡ್ರಿ ಯಾವ ಥರ ಬಂದೈತದೆ. ಸೊ ಚಲೋತ್ನಂಗೆ ರಮ್ ಏನೋ ಬಬಲ್ಸ್ ಇರಬಾರ್ದ್ರಿ ಅದ್ರಾಗ, ಆ ಥರ ನಾವು ಇದನ್ನು ಚಲೋತ್ನಂಗೆ ಕಲಿಸ್ಬೇಕ್ರಿ ಇದು. ನೋಡ್ರಿ ಫ್ರೆಂಡ್ಸ, ಈಗ ಇನ್ನೊಂಚೂರು ನಾನು ಕಲಿಸ್ತೀನಿ ರೀ. ಆಲ್ರೆಡಿ ನಾನು ಒಂದು ಎರಡು ನಿಮಿಷ ಅಷ್ಟು ನಾನಂತೂ ಇದನ್ನು ಕಲಿಸಿದ್ದೀನಿ ರೀ. ಸೊ ನೋಡ್ರಿ, ಯಾವುದಾದಂತೂ ಒಂಚೂರು ಆದರೂ ಬಬಲ್ಸ್ ಇದಾವ. ಸೊ ಈ ಥರ ನಾವು ಇದನ್ನು ರೆಡಿ ಮಾಡ್ಕೋಬೇಕ್ರಿ. ಸೊ ಇದು ರೆಡಿ ಆತ್ರಿ, ನಾವು ಒಂದು ಮೋಲ್ಡ್ಗೆ ರೆಡಿ ಮಾಡ್ಕೊಳ್ಳೋಣ ರೀ. ಈ ಕಡೆ ನೋಡ್ರಿ, ಇದು ಮೋಲ್ಡ್ ತೊಗೊಂಡು ತೊಗೊಂಡೇನಿ ರೀ. ಇದಕ್ಕೆ ಒಂದು ಎಣ್ಣೆ ಒಂಚೂರು ಸ್ಪ್ರೆಡ್ ಮಾಡಿಕೊಂಡು ಈ ಥರ ಹಚ್ಕೋಬೇಕ್ರಿ, ಪೂರ್ತಿ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ನೋಡ್ರಿ, ಇದು ಕರೆಕ್ಟಾಗಿ ಆತ್ರಿ ಇದು. ಸೊ ಇದಕ್ಕೆ ನಾವು ಸ್ವಲ್ಪ ನಾ ಬಟರ್ ಪೇಪರ್ ಇದ್ರೆ ಬಟರ್ ಪೇಪರ್ ಹಾಕೋಬೋದು ರೀ. ಆಮೇಲೆ ಏನಾದರೂ ಓದೋ ಬುಕ್ಸ್ ಇದ್ರಾಗ ನೋಟ್ಬುಕ್ದಾಗ ಯಾವುದಾದ್ರೂ ಪೇಪರ್ ಇರ್ತಾವಲ್ಲ, ಸೊ ಅದ್ರ ಸೈಜ್ ನಾವು ಕಟ್ ಮಾಡ್ಕೊಂಡು ಇದ್ರಾಗ ಹಾಕೋಬೋದು ರೀ. ಬಟ್ ನಾನು ಇದಕ್ಕೆ ಮೈದಾ ಹಿಟ್ಟು ಸ್ಪ್ರೆಡ್ ಮಾಡ್ಕೊತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಇದಕ್ಕೆ ಈಗ ಮೈದಾ ಹಾಕ್ಕೊಂಡೇನಿ ರೀ. ಈಗ ನಾವು ಈ ಥರ ಪೂರ್ತಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸೊ ನೋಡ್ರಿ, ಇದು ಕೂಡ ರೆಡಿ ಆತ್ರಿ. ಸೊ ಇದು ರೆಡಿ ಆದಮೇಲೆ ಈ ಬೆಟ್ರ್ ಏನು ನಾವು ಮಾಡಿ ಇಟ್ಕೊಂಡಿವಲ್ರಿ, ಇದನ್ನು ಹಾಕ್ಕೋಬೇಕ್ರಿ. ಈಗ ಈಗ ನೋಡ್ರಿ, ನಾನು ಹಾಕ್ಕೊಳಕತ್ತೀನಿ.
ಇದು ನೋಡ್ರಿ ಈಗ ರೆಡಿ ಆತ್ರಿ. ಈಗ ರೆಡಿ ಆದಮೇಲೆ ನಾವು ಇದಕ್ಕೆ ಏನು ಮಾಡೋಣ ಅಂದ್ರೆ ಈ ಥರ ಟ್ಯಾಬ್ ಮಾಡೋಣ. ಸೊ ಈ ಥರ ಇದು ಕೆಳಗಡೆ ನೆಲಕ್ಕನ್ನ ಟ್ಯಾಬ್ ಮಾಡ್ಬೇಕ್ರಿ. ಸೊ ಈ ಥರ ಟ್ಯಾಬ್ ಮಾಡ್ಕೋಬೇಕ್ರಿ. ಈ ಥರ ಟ್ಯಾಬ್ ಮಾಡ್ಕೊಂಡು ಈಗ ನಾನು ಈಗ ಇನ್ನೊಂದು ಕಡೆ ತೋರಿಸ್ತೇನೆ ನೋಡ್ರಿ. ನಾನು ಇದನ್ನು ಕೇಕ್ ರೆಡಿ ಮಾಡೋಕೆ ಏನು ಇಟ್ಕೊಂಡೆ ಅನ್ನೋದು ನೋಡ್ರಿ. ಈ ಕಡೆ ಒಂದು ಕುಕ್ಕರ್ ಇಟ್ಟೇನಿ. ಸೊ ಕುಕ್ಕರ್ನಾಗ ಉಪ್ಪು ಹಾಕೇನ್ರಿ. ಉಪ್ಪು ಹಾಕಿ ಒಂದು ಸ್ಟ್ಯಾಂಡ್ ಇಟ್ಟು ಈಗ ಬಿಸಿ ಮಾಡಕ್ಕಂತಂದು ಇಟ್ಟೇನ್ರಿ. ನಾವು ಅದನ್ನು ರೆಡಿ ಮಾಡ್ಕೊಳೋ ತನಕ ಅಂದ್ರೆ ಇದು ಬಿಸಿ ಆಗಿರ್ತೈತ್ರಿ. ಈಗ ಆಲ್ರೆಡಿ ಬಿಸಿ ಆಗಿರ್ಬೇಕ್ರಿ. ಇನ್ನೊಂದು ಚೂರು ನಾನು ಹೈ ಫ್ಲೇಮ್ದಾಗ ಇಡ್ತೀನಿ ರೀ ಇದು ಗ್ಯಾಸ್. ಈಗ ನೋಡ್ರಿ ನಾನು ಈಗ ಇದನ್ನು ಇಡಾಕತ್ತೀನಿ ರೀ. ಸೊ ಇದನ್ನು ಈ ಥರ ಇಡ್ಬೇಕ್ರಿ. ಈಗ ನೋಡ್ರಿ ನಾನು ಯಾ ಸೊ ಈಗ ಇದು ಇಟ್ಟು ಈಗ ಇದನ್ನು ಕುಕ್ಕರ್ ಕ್ಲೋಸ್ ಮಾಡ್ಕೊಂಡು ಬಿಡ್ತೀನಿ ರೀ. ಈಗ ನಾ ಸೀಟಿ ಇಲ್ದನ ನಾವು ಇದನ್ನು ಕ್ಲೋಸ್ ಮಾಡ್ಕೋಬೇಕ್ರಿ. ನೋಡ್ರಿ ಫ್ರೆಂಡ್ಸ, ರಬ್ಬರು ಹಾಕಿದ್ದೀನಿ. ಆಮೇಲೆ ಸೀಟಿ ಇಲ್ದನ ನಾವು ಕ್ಲೋಸ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಅದು ಈಗ ಇದನ್ನು ನಾವು ಎಷ್ಟೊತ್ತು ಇಡ್ಬೇಕಂದ್ರೆ ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಅಷ್ಟು ನಾವು ಇದನ್ನು ಗ್ಯಾಸಿನ ಮೇಲೆ ಇಡ್ಬೇಕ್ರಿ. ಸೊ ನೋಡಿರಿ, ಈಗ ನಾನು ಕ್ಲೋಸ್ ಮಾಡಿದೆ ಕುಕ್ಕರ್. ಒಂದು ನಲ್ವತ್ತೈದು ನಿಮಿಷ ಆಗೋ ತನಕ ನಾನು ವೇಟ್ ಮಾಡಿ ಆಮೇಲೆ ನಾನು ನಿಮ್ಗೆ ತೋರಿಸ್ತೇನೆ ರೀ ಹೆಂಗಾಗೈತಿ ಕೇಕ್ ಅನ್ನೋದು ತೋರ್ಸೀನಿ ರೀ. ಯಾಕಂದ್ರೆ ಇದು ಹೊಸ ವರ್ಷ ಐತಲ್ರಿ, ಹೊಸ ವರ್ಷಕ್ಕೆ
ಸೊ ಹೊಸ ವರ್ಷಕ್ಕೆ ಕಸ್ಟರ್ಡ್ ಕೇಕ್ ಹೆಂಗೆ ಮಾಡೋದಂತಂದು ಇವತ್ತಿನ ಬ್ಲಾಗಲ್ಲಿ ತೋರ್ಸಾಕತ್ತೇನೆ ರೀ ಫ್ರೆಂಡ್ಸ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಈಗ ನೋಡಿರಿ, ನಾನು ಅಂತೂ ಇಟ್ಟಿದ್ದೀನಿ ಕುಕ್ಕರ್. ನಲ್ವತ್ತೈದು ನಿಮಿಷ ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಹೆಂಗಾಗೈತೆ ಅನ್ನೋದು. ಸೊ ಈ ವಿಡಿಯೋ ಮುಂದಿನ ಬ್ಲಾಗಲ್ಲಿ ಬರ್ತೈತೆ ರೀ, ಯಾಕಂದ್ರೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಸೊ ನಿಮ್ಗೆ ಭಾಳ ಲೆಂತ್ ಆಗುತ್ತೆ. ಸೊ ಅರ್ಧ ಒಂದು ಆದಮೇಲೆ ಒಂಚೂರು ನಾನು ಕೇಕಿನ ತೋರ್ಸಿನಿ ನೋಡಿರಿ, ಸ್ವಲ್ಪ ತೆಗೆದೆ. ಸೊ ನೋಡಿರಿ ಫ್ರೆಂಡ್ಸ, ಫೈನಲ್ ಆಗಿ ನಮ್ಮದು ಕೇಕ್ ಹೆಂಗೆ ರೆಡಿ ಆಗತೈತಿ. ಇನ್ನೂ ಮುಂದೆ ನಿಮಗೆ ಈ ವಿಡಿಯೋ ಫುಲ್ ಬೇಕಂದ್ರೆ ನೆಕ್ಸ್ಟ್ ವಿಡಿಯೋ ನೋಡಿರಿ ಫ್ರೆಂಡ್ಸ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ ನಾನು.